ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಪಡಸಾವಳಿ ಗ್ರಾಮದ ಶ್ರೀ ಧರ್ಮರಾಯ ದೇವರಿಗೂ ಮತ್ತು ಲಾಡೇಮಿಷ ದೇವರಿಗೂ ನಮಸ್ಕರಿಸುತ್ತಾ, ಇಂದು ಮೂರನೇ ಪ್ರಯೋಗ ಈ ನಾಟಕ ರೈತ ಹಚ್ಚಿದ ದೀಪ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ಜವಾಹರ ನಾಟ್ಯ ಸಂಘ ಪಡಸಾವಳಿಯವರು ವರ್ಷ ವರ್ಷ ಪೂರ್ತಿಯಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಈ ಒಂದು ವೇದಿಕೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಉದ್ಘಾಟಕರೇ, ಅತಿಥಿಗಳೇ, ಕೆ ಎಸ್ ಆರ್ ಟಿ ಸಿಯವರೇ, ಶಿಕ್ಷಣ ಇಲಾಖೆಯವರೇ ಮತ್ತು ಎಲ್ಲ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಇಂದಿನ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಗ್ರಾಮಸ್ಥರ ಎಲ್ಲ ರಸಿಕರ ಪರವಾಗಿ, ಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ಭಾರತ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳಲ್ಲಿ ನಿಜವಾಗಿ ಏನಾದರೂ ಉಳಿದಿದೆ ಅಂದ್ರೆ ಅದು ಗ್ರಾಮ ಮಟ್ಟದಲ್ಲಿ ಇಂಥ ಕಲೆಗಳಲ್ಲಿ ಇರ್ತಕ್ಕಂಥದ್ದು. ಕಲೆ ಜೀವಂತವಾಗಿ ಉಳಿಬೇಕಾದ್ರೆ ಕಲಾವಿದರು ಅಲ್ಲಿ ಜೀವಂತವಾಗಿರಬೇಕು. ಆ ಕಲೆ ಉಳಿಸಿ ಬೆಳೆಸಬೇಕಾದ್ರೆ ಇದಕ್ಕೆಲ್ಲ ಕಾರಣ ನಾವೆಲ್ಲ ಆಡಿಯನ್ಸ್, ನಾವೆಲ್ಲ ಜನರು. ಇವತ್ತು ನೋಡಿ ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಾಮದೊಳಗ ಇಂಥ ಭವ್ಯ ಈ ರಂಗ ಮಂಟಪದಲ್ಲಿ ನವೀನ ಒಂದು ಸಂಗೀತದ ಜೊತೆಗೆ ಇಂಥ ಅದ್ಭುತವಾಗಿರ್ತಕ್ಕಂಥ ನಾಟಕವನ್ನ ನಾವು ಕಣ್ಣಾರೆ ನೋಡ್ತಕ್ಕಂಥದ್ದು ಬಹಳ ನಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಅಂತ ಹೇಳಿ ನಾವು ಹೇಳಬಹುದು.
उत्तिष्ठोत्तिष्ठ गोविन्द उत्तिष्ठ गरुडध्वज।
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ. ಶರಣಂ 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 ದೇವಿ ಕೃಪಾಕರಿ ತಾಯಿ ಶ್ರೀ ಗೌರಿ. ಶರಣಂ ಶರಣಂ ದೇವಿ ಕೃಪಾಕರಿ ಶರಣಂ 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 ಪಾಲಿಸು.
ಲಕ್ಷ್ಮೀ ಪೂಜಾ ಮುಗಿದೆ ಸೀತಾ.
ಆಯಿತು, ಪೂಜೆ ಎಲ್ಲ ಮಾಡಿದ್ದೇನೆ. ಅಷ್ಟೇ ಅಲ್ಲ, ಎಷ್ಟೊಂದು ಶೃಂಗಾರದಿಂದ ಕಂಗೊಳಿಸುತ್ತಿದ್ದಾಳೆ ಈ ಸೃಷ್ಟಿ ದೇವತೆ. ಈ ಭೂಮಾತೆಗೆ ಉಡಿ ತುಂಬಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿದ್ದೇನೆ. ಮುತ್ತೈದೆಯನ್ನೆಲ್ಲ ಪ್ರಸಾದಕ್ಕೆ ಮನೆಗೆ ಕಳಿಸಿಕೊಟ್ಟಿದ್ದೇನೆ. ಈಗ ನೀವು ನಮಸ್ಕರಿಸುವಂತೆ.
ನನ್ನ ಗಂಡ ಸುಲ್ತಾನ, ಭೂತಾಯಿಯ ನಂಬ್ಯಾನ, ನಮ್ಮ ದೇಶಕ್ಕ ಬೆನ್ನೆಲುಬು ವ್ಯವಸಾಯ ಮಾಡ್ತಾನ. ರಜೆ ಇಲ್ಲದೆ ದುಡಿಯುವ ರೈತ, ನಿನ್ನ ಬೆವರಿನ ಹನಿ ಮುತ್ತಂತ, ನಮ್ಮ ದೇಶಕ್ಕ ಅನ್ನದಾತನಿ, ನಿನ್ನ ಪಡೆಯಕ ಪುಣ್ಯ ಮಾಡಿನಿ. ನಮ್ಮ ದೇಶಕ್ಕ ಅನ್ನದಾತನಿ, ನಿನ್ನ ಪಡೆಯಕ ಪುಣ್ಯ ಮಾಡಿನಿ.
ಯಪ್ಪ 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 ಯಪ್ಪ, ನಂದು ಗುಡಿ ಮುರಿತಿರೋ.